Guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ಗುರುವಾರ ಆದ ಕಾರಣ ಎಲ್ಲ ಮನೆ ಕೆಲಸ ಮುಗೀತು. ಇವತ್ತು ಮನೆ ಬ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಹಳ ದಿನ ಆಗಿದೆ ನನ್ನ ವಿಡಿಯೋಸ್ನ, ಮನೆ ಬ್ಲಾಗ್ನ ಅಪ್ಲೋಡ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡಿ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ. ನಾನು ಹಾಕುವ ವಿಡಿಯೋಸ್ ಎಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಮನೆ ಬ್ಲಾಗ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ವಿಡಿಯೋಸ್ನ ತಪ್ಪದೇ ನೋಡಿ. ಬನ್ನಿ ಸ್ನೇಹಿತರೆ, ಮನೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ. ನಾನು ಬೆಳಿಗ್ಗೆ ರಾಯರ ಪೂಜೆ ಸೇವೆನ ಬೆಳಿಗ್ಗೆ ಬೇಗ ಎದ್ದು ನಾನು ಪೂಜೆನ ಮಾಡಿದೆ. 7 ಗಂಟೆಗೆ ಪೂಜೆ ಮಾಡಿದ್ದೆ ಬೆಳಿಗ್ಗೆ. ಹಾಗೆ ನಮ್ಮ ಮನೆ ದೇವರಿಗೂ ಒಂದು ದೀಪನ ಹಚ್ಚಿದ್ದೀನಿ. ದೇವರ ಕೋಣೆಯಲ್ಲಿ ಚಿಕ್ಕದಾಗಿದೆ ನಮ್ಮ ದೇವರ ಕೋಣೆ. ರಾಯರ ಫೋಟೋನ ನಾನು ಒಂದು ಟೇಬಲ್ ಮೇಲೆ ಇಟ್ಟಿದ್ದೀನಿ. ರಾಯರಿಗೆ ಎರಡು ತುಪ್ಪ ದೀಪನ ಹಚ್ಚಿದ್ದೀನಿ. ಮಾರ್ನಿಂಗು 11 ಗಂಟೆ 11:30 ಆಗಿದೆ ಸ್ನೇಹಿತರೆ. ಬೆಳಿಗ್ಗೆ 7 ಗಂಟೆಗೆ ನಾನು ಪೂಜೆನ ಮಾಡಿಬಿಟ್ಟಿದ್ದೆ. ಮನೇಲೆಲ್ಲ ಕ್ಲೀನ್ ಮಾಡಿ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ನಾನು ರಾಯರ ಪೂಜೆ ಸೇವೆನ ಮಾಡಿದೆ. ಹಾಗೆ ಅಡುಗೆ ಮನೆಯಲ್ಲೂ ನೀಟಾಗಿ ಇಟ್ಕೊಂಡಿದ್ದೀನಿ. ಮನೆ ಮುಂದೆನೂ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಮಾರ್ನಿಂಗು ಎಲ್ಲ ಕೆಲಸನೂ ಮುಗಿಸಿ ಮಕ್ಕಳಿಗೂ ಸ್ಕೂಲಿಗೆ ಕಳಿಸ್ಬಿಟ್ಟೆ. ಅವರು ಮಾರ್ನಿಂಗು ಟಿಫನ್ ಮಾಡಿಕೊಂಡು ಅವರು ಕ್ಲಾಸ್ಗೆ ಹೋದರು 8:30ಗೆ. 9 ಗಂಟೆಗೆ ಬಸ್ ಬರುತ್ತಿಲ್ಲಿ. ಮನೆ ಮುಂದೆ ತುಂಬ ಚೆನ್ನಾಗಿ ಮನಿ ಪ್ಲ್ಯಾಂಟ್ ಬೆಳೆದಿದೆ ಸ್ನೇಹಿತರೆ. ಅವಾಗೆಲ್ಲ ಚೆನ್ನಾಗಿರಲಿಲ್ಲ, ಇವಾಗ ಎಲೆಗಳು ತುಂಬ ಅಗಲವಾಗಿ ಬಿಟ್ಟಿದೆ, ತುಂಬ ಚೆನ್ನಾಗಿದೆ ಮನಿ ಪ್ಲ್ಯಾಂಟು. ನನಗೂ ತುಂಬ ಖುಷಿ ಆಯಿತು. ಹಾಗೆ ರಾಯರಿಗೆ ತುಳಸಿನ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿದೆ ತುಳಸಿ ಗಿಡ. ಇದು ನಮ್ಮನೆ ಸ್ನೇಹಿತರೆ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಒಂದ್ಸಲ ವಿಸಿಟ್ ಕೊಡಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಸೊಪ್ಪು ತಗೊಂಡಿದ್ದೆ. ಬೆಳಿಗ್ಗೆ ಮನೆ ಹತ್ರನೇ ಬಂದಿದ್ದರು. ಸೊಪ್ಪನ್ನ ಸೋಸ್ಕೊತಾ ಇದ್ದೀನಿ. ಅಮ್ಮನಿಗೂ ಹುಷಾರಿಲ್ಲ, ಅಮ್ಮನಿಗೆ ಕಣ್ಣಿನ ಆಪ್ರೇಷನ್ ಆಗಿದೆ. ಅದಕ್ಕೆ ಮಧ್ಯಾಹ್ನದ ಊಟಕ್ಕೆ ಸೊಪ್ಪಿನ ಸಾರು ಮುದ್ದೆ ಮಾಡೋಣ ಅಂತ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನನಗೂ ಹುಷಾರಿರಲಿಲ್ಲ, ಮನಸ್ಸಿಗೆ ಯಾಕೋ ತುಂಬ ಬೇಸರ ಆಗ್ತಿದೆ. ಒಂದು ವಾರದಿಂದ ನನ್ನ ಮನಸ್ಸು ಸರಿ ಇಲ್ಲ. ಅದಕ್ಕೆ ನಾನು ಒಂದು ತಿಂಗಳೇನೋ ಆಯಿತು, ಒಂದು ಮಂತ್ ಆಯಿತು ನಾನು ವೀಡಿಯೋಸು ಬ್ಲಾಗ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದು. ಯಾಕೋ ಮನ್ಸು ಸರಿ ಇಲ್ವಲ್ಲ, ಅದಕ್ಕೆ ಯಾವ ವೀಡಿಯೋಸ್ನೂ ಹಾಕ್ತಿರ್ಲಿಲ್ಲ ನಾನು. ಶಾರ್ಟ್ ವಿಡಿಯೋ ಒಂದೇ ಹಾಕ್ತಿದ್ದೆ. ಮನೆಯಲ್ಲೆಲ್ಲ ಪ್ರಾಬ್ಲಮ್ಸ್ಗಳಿರ್ತಾವಲ್ಲ, ಏನೇನೋ ಮನಸ್ಸಲ್ಲಿ ಹಾಕ್ಕೊಂಡು ನಾನು ತುಂಬ ಬೇಸರದಲ್ಲಿದ್ದೆ. ನಮ್ಮ ಮನೆಯವರು ಬೆಂಗಳೂರಲ್ಲಿದ್ದಾರೆ. ನಾನು, ನನ್ನ ಮಗಳು, ನನ್ನ ಮಗ, ನಾವು ಮೂವರು ಇದ್ದೀವಿ. ಹಾಗೆ ಅಮ್ಮ ನನ್ನ ಜೊತೆಗೆ ಇರ್ತಾರೆ, ಒಬ್ಬಳೇ ಇರ್ತೀನಲ್ಲ, ಮನೇಲೇ ಇದ್ದೀವಿ ನಾವು. ಏನು ಮಾಡೋಣ ಸ್ನೇಹಿತರೆ, ಕಷ್ಟಗಳು ಇರ್ತತಲ್ಲ, ಅದಕ್ಕೆ ನಮ್ಮ ಮನೆಯವರು ಬೆಂಗಳೂರಲ್ಲಿದ್ದಾರೆ. ಸ್ವಲ್ಪ ದಿನ ಅವರು ಬಂದುಬಿಡ್ತಾರೆ. ಇಲ್ಲೇ ಏನಾದರೂ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನೋಡೋಣ ಮುಂದೆ.
ನನಗೂ ಅವಾಗವಾಗ ಹುಷಾರು ತಪ್ಪುತ್ತೆ ಸ್ನೇಹಿತರೆ. ಒಂದೊಂದು ಸಲ ತುಂಬ ಏನೋ ಒಂಥರ ಭಯ ಅನ್ನೋದಿರುತ್ತಲ್ಲ ಮನೆಯಲ್ಲಿ. ಮೊದಲೇ ಹುಷಾರಿಲ್ದಂಗೆ ಆಗಿತ್ತು ನನಗೆ ಒಂದು 8 ಮಂತ್ಸ್ ಹಿಂದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಮನೇಲಿ ಏನಾದರೂ ಒಂದು ವಿಷಯ, ಯಾವುದಾದ್ರೂ ಒಂದು ವಿಷಯ, ಏನಾದರೂ ಒಂದು ಮನೆಯಲ್ಲಿ ಏನಾದರೂ ನಡೆದ್ರೆ ಅದು ನನಗೆ ಮನಸ್ಸಲ್ಲಿ ಹಾಕ್ಕೊಂಬಿಟ್ರೆ ಅದು ನನಗೆ ತಡ್ಕೊಳಕ್ಕಾಗಲ್ಲ. ನಮ್ಮ ಮನೆ ವಿಷಯ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಒಂದು ವಿಷಯ ಆಗಲಿ, ಏನಾದರೂ ಸಮಸ್ಯೆಗಳಾಗಲಿ, ಅದ್ರ ಬಗ್ಗೆನೇ ಜಾಸ್ತಿ ನಾನು ಚಿಂತೆ ಮಾಡ್ತೀನಿ, ಕೊರ್ಕೊಂಡಿರ್ತೀನಿ. ನಮ್ಮ ಮನೆಯವ್ರು ಏನಕ್ಕೆ ಚಿಂತೆ ಮಾಡ್ತೀಯಾ, ಅವೆಲ್ಲ ಇದ್ದಿದ್ದೇ ಮಾಮೂಲಿ, ಆರಾಮಾಗಿರು ಅಂತ ಅವಾಗವಾಗ ಫೋನ್ ಮಾಡಿ ಹೇಳ್ತಿರ್ತಾರೆ. ಊಟ ಮಾಡು ಟೈಮ್ ಸರಿಯಾಗಿ ಅಂತ. ನಾನೇ ಊಟ ಮಾಡಲ್ಲ ಒಂದೊಂದು ಸಲ. ಏನು ಮಾಡೋದು, ತುಂಬ ಬೇಜಾರಾಗುತ್ತೆ. ಏನೇನೋ ಸಮಸ್ಯೆಗಳು. ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಬೇರೆಯವರೆಲ್ಲ ಏನೇನೋ ಹೇಳ್ತಾರೆ ಸ್ನೇಹಿತರೆ. ಆದರೆ ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಅದು ನನ್ನ ಒಂದು ಯೂಟ್ಯೂಬ್ ಮಾಡ್ತಾಯಿದ್ದೀನಂದರೆ ಅದು ನನ್ನ ಇಷ್ಟ. ನಾನು ಮನೇಲೇ ಇದ್ದೀನಲ್ಲ, ನನಗೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ಅದಕ್ಕೆ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಮಾಡೋಣ ಅಂತ ನಾನು ನಮ್ಮ ಮನೆಯವರೇ ಚಾನಲ್ ಕ್ರಿಯೇಟ್ ಮಾಡಿ ಕೊಟ್ಟರು. ಅದಕ್ಕೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ಒಂದು ವರ್ಷ ಆಗುತ್ತೆ ಆಗಸ್ಟ್ ಬಂದರೆ. ಏನು ಮಾಡೋದು, ಮಾನಿಟೈಸ್ ಆಗಿಲ್ಲ ಚಾನಲ್ಲು. ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ ಬಿಡು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನೀನು ಮಾಡು ಅಂತಾರೆ. ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಯೂಟ್ಯೂಬ್ ಚಾನಲ್ಲು. ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ನಾನು ಯಾವ ವೀಡಿಯೋಸ್ನೂ ಅಷ್ಟು ಕೆಟ್ಟದಾಗೂ ಹಾಕಲ್ಲ, ಮನೆ ಬ್ಲಾಗ್ ಹಾಕ್ತೀನಿ ಅಷ್ಟೇ. ಆದರೆ ಶಾರ್ಟ್ ವಿಡಿಯೋ ಅಂದರೆ ದೇವ್ರದ್ದು ಜಾಸ್ತಿ ಹಾಕ್ತೀನಿ. ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ ಬಿಡು, ನಾವು ಬೆಳಿತೀವಿ ಅಂತ ಅಂದರೆ ಬೇರೆಯವ್ರಿಗೆ ಸಮಾಧಾನ ಆಗಲ್ಲ. ಅವ್ರು ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತಾರೆ. ಅವರು ಬೆಳೀತಾರಂದರೆ ಅವ್ರು ಸಂತೋಷ ಪಡಬೇಕು. ನಾನು ಯಾವತ್ತೂ ಅಷ್ಟೇ ನೋಡಿ, ಯಾರಾದರೂ ಹೆಂಗಾದರೂ ಬೆಳೀಲಿ, ಚೆನ್ನಾಗಿರಲಿ ಅಂತ ಬಯಸೋಳು ನಾನು. ನನಗೆ ಎಲ್ಲರೂ ಕೆಟ್ಟದ್ದನ್ನು ಬಯಸ್ತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ ಬಿಡು, ಅದ್ರ ಬಗ್ಗೆ ನಾನೇನಕ್ಕೆ ತಲೆ ಕೆಡಿಸ್ಕೊಳ್ಳೋದು ಅಂತ ಸುಮ್ಮನೆ ಬೇಜಾರಾಗಿತ್ತು. ಇಷ್ಟು ದಿನ ಸ್ಟಾಪ್ ಮಾಡಿದ್ದೆ, ಏನು ಮಾಡೋಣ, ಲೆಂತ್ ವಿಡಿಯೋನೇ ಹಾಕ್ತಿರ್ಲಿಲ್ಲ. ಇವಾಗ ಇವಾಗ ಮಾಡು, ಸುಮ್ಮನೆ ಏನಕ್ಕೆ ಬಿಡ್ತಾ ಇದೀಯಾ, ವಿಡಿಯೋಸ್ ಹಾಕು, ನಿನಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ಮನೆ ಬ್ಲಾಗೇ ಹಾಕು ಅಂತ ಹೇಳಿದ್ರು ನಮ್ಮ ಮನೆಯವರು. ಎಲ್ಲರೂ ಹಂಗೆ ಹೇಳ್ತಾರೆ, ಮಾಡು ಮಾಡು ಅಂತ. ಅದಕ್ಕೆ ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮನೆಯಲ್ಲೂ ಪರಿಸ್ಥಿತಿ ಸರಿ ಇಲ್ಲ, ಏನೇನೋ ಟೆನ್ಷನ್ಗಳು ಹಾಕ್ಕೊಂಡು ನನಗೂ ಹುಷಾರಿಲ್ದಂಗೆ ಆಗಿತ್ತು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಸಮಸ್ಯೆಗಳು ಇದ್ದಿದ್ದೆ. ಹಳ್ಳಿ ಅಂದಮೇಲೆ ಸಮಸ್ಯೆಗಳು ಇದ್ದಿದ್ದೆ, ಮನೆ ಅಂದಮೇಲೆ ಸಮಸ್ಯೆಗಳು ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಇವಾಗ ಸೊಪ್ಪಿನ ಸಾರಿಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊಪ್ಪಿನ ಸಾರು ಮಾಡೋಕ್ಕೆ ಅಮ್ಮನಿಗೂ 15 ದಿನ ಆಯಿತು ಆಪ್ರೇಷನ್ ಆಗಿ, ಕಣ್ಣಿನ ಆಪ್ರೇಷನ್. ಒಂದು ಕಣ್ಣು ಸ್ವಲ್ಪ ಮೊಬ್ಬಾಗಿ ಕಾಣಿಸ್ತಿತ್ತು, ಅದಕ್ಕೆ ಶಿವಮೊಗ್ಗದಿಂದ ಆಪ್ರೇಷನ್ ಮಾಡಿಸ್ಕೊಂಡು ಬಂದಿದ್ದೀವಿ. ಅಮ್ಮ ನನ್ನ ಹತ್ರನೇ ಇದ್ದಾರೆ ಮನೆಯಲ್ಲಿ. ನಾನು ಒಬ್ಬಳೇ ಇರ್ತೀನಲ್ಲ, ಅದಕ್ಕೆ ಅಮ್ಮ ಹೆಂಗೋ ಜೊತೇಲಿದ್ದಾರೆ, ನನಗೂ ಏನೋ ಭಯ ಆಗಲ್ಲ ಅಮ್ಮ ಇದ್ದರೆ, ಹೆಂಗೋ ಇರ್ತೀನಿ. ಮಕ್ಕಳು ಸಂಜೆ ಬರ್ತಾರೆ 5 ಗಂಟೆಗೆ, ಬೆಳಿಗ್ಗೆ 9 ಗಂಟೆಗೆ ಹೋಗ್ತಾರೆ, ಸಂಜೆ 5 ಗಂಟೆಗೆ ಬರ್ತಾರೆ. ಅಲ್ಲಿವರೆಗೂ ನಾನು ಅಮ್ಮ ಇಬ್ಬರೇ ಇರ್ತೀವಿ ಮನೆಯಲ್ಲಿ. ಸೊಪ್ಪಿನ ಸಾರಿಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಎಲ್ಲ ಸಾಂಬಾರು ಪುಡಿ ಎಲ್ಲ ಮಸಾಲೆ ಎಲ್ಲ ಹಾಕಿ, ತರಕಾರಿ ಎಲ್ಲ ಹಾಕಿ, ನೀರು ಹಾಕಿ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಅದು ವಿಜಲ್ ಬರಲಿ, ಅಲ್ಲಿವರೆಗೂ ನಾನು ಮುದ್ದೆಗೆ ಇಡ್ತೀನಿ. ಏನು ಮಾಡೋದು ಸ್ನೇಹಿತರೆ, ನಾನು ತುಂಬ ಧೈರ್ಯವಾಗಿರ್ತಿದ್ದೆ. ಯಾರ್ಯಾರ್ದು ಚುಚ್ಚು ಮಾತುಗಳನ್ನು ಕೇಳಿ ಸ್ವಾಮಿಗಳು ದಾರಿ ತೋರಿಸಿದ್ದಾರೆ. ಅಂದರೆ ನಾನು ಎಷ್ಟು ಹೆದರ್ತಿದ್ದೆ ಗೊತ್ತಾ, ಅದು ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಹೆದರ್ಕೊತಿದ್ದೆ. ತುಂಬ ಅಂದರೆ ತುಂಬ ನನಗೆ ಒಂದು 15 ದಿನ ಏನೋ ನಾನು ಹಾಸ್ಪಿಟ್ಲಲ್ಲಿದ್ದೆ. ಹಾಗೆ ನನಗೆ ಸ್ವಲ್ಪ ಹಾರ್ಟ್ ಬೀಟು ಜಾಸ್ತಿ ಆಗಿ ಜಯದೇವ ಹಾಸ್ಪಿಟ್ಲಿಗೂ ಹೋಗಿ ತೋರಿಸ್ಕೊಂಬಂದರು. ಇಲ್ಲ ನಾರ್ಮಲ್ ಇದೆ ಅಂದರು. ಏನೇನೋ ಆ ಕಣ್ಣುಗಳು, ಕೆಟ್ಟ ಕಣ್ಣುಗಳು ಬಿದ್ದಿರ್ತಾವಲ್ಲ, ಆ ಕಣ್ಣುಗಳಿಂದನೇ ನನಗೆ ಹುಷಾರು ತಪ್ಪದಂಗೆ ಆಗಿತ್ತು. ನಾನು ಯಾರಿಗಾದ್ರೂ ಒಳ್ಳೇದು ಮಾಡೋಕೆ ಹೋಗ್ತೀನಿ ಸ್ನೇಹಿತರೆ, ನನಗೆ ಕೆಟ್ಟದಾಗುತ್ತೆ. ನಾನು ಅವ್ರು ಚೆನ್ನಾಗಿರಲಿ ಅಂತ, ನಾನು ಇವ್ರು ಚೆನ್ನಾಗಿರಲಿ ಅಂತ ನಾನು ತುಂಬ ಬಯಸೋಳು ನಾನು. ಅಂದರೆ ನನಗೆ ಬೆನ್ನಿಂದೆ ಚೂರಿ ಹಾಕ್ತಾರೆ. ಅದಕ್ಕೆ ನಾನು ಅದ್ರ ಬಗ್ಗೆ ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಯಾರಿಗೆ ಒಳ್ಳೇದು ಮಾಡಿದ್ರೂ ನಮಗೆ ಒಳ್ಳೇದಾಗಲ್ಲ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಮಕ್ಕಳಾಯಿತು ಅಂತ ನಾನು ಆರಾಮಾಗಿದ್ದೀನಿ ಇವಾಗ. ರಾಯರು ಹೆಂಗೋ ನನ್ನ ಮನಸ್ಸಿಗೆ ಬಂದರು. ರಾಯರ ಪೂಜೆ ಸೇವೆಗೆ ನಾನು ವಾರ ವಾರನೂ ಗುರುವಾರ ಬಂತು ಅಂದರೆ ರಾಯರಿಗೆ ನಾನು 2 ತುಪ್ಪದ ದೀಪ ಹಚ್ಚಿಬಿಟ್ಟು ರಾಯರಿಗೆ ದೀಪ ಹಚ್ಚಿನೇ ರಾಯರಿಗೆ ಪೂಜೆ ಮಾಡಿನೇ ನಾನು ಊಟ ಮಾಡೋದು. ಅಲ್ಲಿವರೆಗೂ ನಾನು ಯಾವ ಕೆಲಸನೂ ಮಾಡಲ್ಲ, ಮೊದಲಿಗೆ ರಾಯರ ಪೂಜೆ ಮಾಡೋದು. ರಾಯರು ಹೆಂಗೆ ಬಂತೋ ಏನೋ ಗೊತ್ತಿಲ್ಲ. ನನ್ನಪ್ಪ ರಾಘವೇಂದ್ರ ಸ್ವಾಮಿನ ನಂಬ್ದಾಗ್ಲಿಂದ ನಾನು ತುಂಬ ನೆಮ್ಮದಿ ಆಗಿದ್ದೀನಿ, ಸಂತೋಷವಾಗಿದ್ದೀನಿ. ನನ್ನ ಎಷ್ಟೇ ಸಮಸ್ಯೆ ಇದ್ರೂ, ಎಷ್ಟೇ ಕಷ್ಟಗಳಿದ್ರು ಸ್ವಾಮಿ ಮುಂದೆ
ಸ್ವಾಮಿ 2 ನಿಮಿಷ ಧ್ಯಾನ ಮಾಡಿದರೆ ಯಾವುದೇ ರೂಪದಲ್ಲಾದರೂ ಕಾಪಾಡ್ತಾರೆ ಸ್ನೇಹಿತರೆ, ರಾಯರಿದ್ದಾರೆ.
ಒಂದು ನಮಸ್ಕಾರ ಮಾಡಿಬಿಟ್ರೆ ಸ್ವಾಮಿ ಯಾವುದೇ ಒಂದು ರೂಪದಲ್ಲಾದರೂ ನನ್ನ ಕಾಪಾಡ್ತಿದ್ದಾರೆ. ಇದೇ ಥರ ಸ್ವಾಮಿ ಯಾವಾಗಲೂ ಶ್ರೀರಕ್ಷೆಯಾಗಿ ಕಾಪಾಡಲಿ ಎಂದು ನಾನು ಸ್ವಾಮಿನ ಬೇಡ್ಕೊತಾ ಇದ್ದೀನಿ. ಎಲ್ರಿಗೂ ಚೆನ್ನಾಗಿಡಲಿ, ನನ್ನ ಒಬ್ಳಿಗೆ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕಂತ ನಾನು ಬಯಸೋಳು. ಎಲ್ಲರೂ ಚೆನ್ನಾಗಿರಲಿ ಅಂತ ಆಸೆ ಪಡ್ತೀನಿ ಸ್ನೇಹಿತರೆ.
ತುಂಬ ಇದೆ ಇನ್ನು ವಿಷಯಗಳು ಮಾತಾಡೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ನಾನು ಶೇರ್ ಮಾಡ್ಕೊತೀನಿ. ಎಲ್ಲ ವಿಡಿಯೋಸ್ನ ನೋಡಿ ಸ್ನೇಹಿತರೆ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಎಲ್ಲ ವಿಡಿಯೋಸ್ನ ನೋಡಿ. ಮುದ್ದೆ ರೆಡಿಯಾಗಿದೆ. ಮುದ್ದೆ ಆಗಿದೆ. ಇವಾಗ ಸೊಪ್ಪಿನ ಸಾರನ್ನ ವಿಸಲ್ ತೆಗೆದು ಸೊಪ್ಪನ್ನ ಮಸ್ಬಿಟ್ಟು ಒಗ್ಗರಣೆ ಮಾಡಬೇಕು. ಅಮ್ಮನಿಗೆ ಹಶ್ವಾಗಿದೆ ಏನೋ, ಅಮ್ಮನಿಗೆ ಮುದ್ದೆ ಇಕ್ಕೊಡ್ಬೇಕು. ಏನು ಗೊತ್ತಾ ಸ್ನೇಹಿತರೆ, ನಾವೊಬ್ಬರನ್ನ ನಂಬ್ತೀವಿ, ಅವರು ನಮಗೆ ನಂಬಿಕಸ್ಥರಾಗೇ ಇರ್ತಾರೆ. ಆದರೆ ಒಳೊಳಗೆ ಸಂಚು ಮಾಡ್ತಿರ್ತಾರೆ, ನಂಬಿಕೆ ದ್ರೋಹ ಮಾಡಿಬಿಡ್ತಾರೆ. ನಮ್ಮ ಹತ್ರನೇ ಒಂದು ಮಾತಾಡ್ತಾರೆ, ಇನ್ನೊಬ್ಬರ ಹತ್ರನೇ ಒಂದು ಮಾತಾಡ್ತಾರೆ. ನಾವು ಯಾರನ್ನು ನಂಬಬೇಕೋ ಯಾರನ್ನು ಬಿಡಬೇಕೋ ಒಂದು ಅರ್ಥ ಆಗಲ್ಲ ಸ್ನೇಹಿತರೆ. ಏನು ಗೊತ್ತಾ, ನಾನು ತುಂಬ ಅನ್ಭೋಗಿಸ್ಬಿಟ್ಟಿದ್ದೀನಿ ಈ ವಯಸ್ಸಲ್ಲೇ. ಎಲ್ಲರೂ ಒಳ್ಳೆಯವ್ರ ಥರನೇ ನಟನೆ ಮಾಡ್ತಾರೆ, ಯಾವಾಗ ಏನು ಮಾಡ್ತಾರಂತ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವಾಗಲೂ ಹುಷಾರಾಗಿರಿ, ಯಾರನ್ನು ನಂಬಕ್ಕೆ ಹೋಗಬೇಡಿ. ಅವ್ರು ಏನೇ ಮಾಡಲಿ, ಕರ್ಮ ಅನ್ನೋದು ಅವ್ರನ್ನ ಸುಮ್ಮನೆ ಬಿಡಲ್ಲ, ರಿಟರ್ನ್ ಅವ್ರಿಗೆ ತಿರುಗುತ್ತೆ. ನಮ್ಮ ಬಗ್ಗೆ ಏನಾದರೂ ಅಂದರೆ ಕರ್ಮ ಯಾವತ್ತೂ ಸುಮ್ಮನೆ ಬಿಡಲ್ಲ, ಅವ್ರನ್ನ ಅಲ್ಲೇ ಸುತ್ತಾ ಇರುತ್ತೆ. ದೇವ್ರನ್ನೋದು ಇದೆ. ಶರಣಾಗಿದ್ದೀನಿ, ಸ್ವಾಮಿನೇ ಎಲ್ಲ ನೋಡ್ಕೊತಾರೆ. ನನ್ನ ಬಗ್ಗೆ ಯಾರು ಏನೇ ಮಾತಾಡಿದ್ರು, ನಮ್ಮ ಮನೆ ಬಗ್ಗೆ ಮಾತಾಡಿದ್ರು ರಾಯರು ಅವ್ರನ್ನ ಸುಮ್ಮನೆ ಬಿಡಲ್ಲ, ಬಿಡೋ ಮಾತೇ ಇಲ್ಲ. ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರಂತ ದೇವರು ತೋರಿಸ್ಬಿಟ್ಟೈತೆ ಇವಾಗಲೇ ನನಗೆ. ಅವರಿಂದ ಹಿಂಗಿರು ಹಿಂಗಿರು ಹಾಗಿರು ಅಂತ ದೇವರು ದೂರನೇ ಮಾಡಿದ್ದಾರೆ ಎಲ್ಲರಿಂದ. ನೋಡೋಣ ಮುಂದೆ ಸ್ವಾಮಿ ಯಾವ್ಯಾವುದು ರೂಪದಲ್ಲಿ ಏನೇನು ಮಾಡ್ತಾರಂತ ವೆಯ್ಟ್ ಮಾಡಿ ನೋಡೋಣ. ದೇವರಿದ್ದಾನೆ. ಅಂದರೆ ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು ನಾವಾಗಲಿ. ಅವರು ಚೆನ್ನಾಗಿದ್ದಾರಂದರೆ ಚೆನ್ನಾಗಿರಲಿ ಅಂತ ಬಯಸ್ಬೇಕು. ಅವ್ರು ಹಿಂಗಿದ್ದಾರೆ ಹಂಗಿದ್ದಾರೆ, ನಾವು ಹಿಂಗಿರ್ಬೇಕು ಅಂತ ಯಾವತ್ತೂ ನಾವು ಕೆಟ್ಟದ್ದು ಮಾಡಬಾರ್ದು, ಆಸೆನೂ ಪಡಬಾರ್ದು. ನಮ್ದು ಎಷ್ಟೈತೋ ಅಷ್ಟು ನೋಡ್ಕೋಬೇಕು ಸ್ನೇಹಿತರೆ. ನನ್ನ ಅನುಭವದ ಮಾತನ್ನ ಹೇಳಿದ್ದೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಏನೋ ಗೊತ್ತಿಲ್ಲದೆ ಏನಾದರೂ ಮಾತಾಡಿದರೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಮನೆಯದು ಪ್ರಾಬ್ಲಮ್ ಇದೆ ಅಂದರೆ ಅದೆಲ್ಲ ಪರ್ಸ್ನಲ್ ಆಗಿದೆ, ಹೇಳೋಕ್ಕಾಗಲ್ಲ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ರಾಯರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ಯಾರಿಗೂ ಕೆಟ್ಟದ್ದನ್ನು ಬಯಸಕ್ಕೆ ಹೋಗಬೇಡಿ, ಎಲ್ಲರ ಹತ್ರನೂ ಚೆನ್ನಾಗಿರಿ. ಅಂದರೆ ಯಾರ ಹತ್ರ ಚೆನ್ನಾಗಿರ್ಬೋದು, ಯಾರ ಹತ್ರ ಚೆನ್ನಾಗಿರಬಾರ್ದು ಅಂತ ನಿಮಗೆ ಅರ್ಥ ಆಗುತ್ತೆ. ಅವ್ರ ಹತ್ರ ಮಾತ್ರ ಹುಷಾರಾಗಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಈ ನಿಮ್ಮ ಮನೆ ಮಗಳಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ.
ಸಾಂಬಾರು ಮುಗೀತು. ಇನ್ನೇನು ಒಗ್ಗರಣೆ ಹಾಕಿ ಅಮ್ಮನಿಗೆ ಮುದ್ದೆನ ಇಕ್ಕೊಡ್ತೀನಿ. ಬಾಯ್ ಸ್ನೇಹಿತರೆ, ಇನ್ನೊಂದು ಬ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. Thank you.
ನೀವು ನನ್ನ ಬಗ್ಗೆ ಜಾಸ್ತಿ ಯೋಚಿಸಬೇಡಿ.
ಇವರು ನಮ್ಮಮ್ಮ, ಕಣ್ಣಿನ ಆಪ್ರೇಷನ್ ಆಗಿದೆ.
ಯಾವತ್ತೂ
ಬಿಸಿ ಮುದ್ದೆ ಮತ್ತು ಸೊಪ್ಪಿನ ಸಾರು ಮಾಡಿದ್ದೀನಿ. ಅಮ್ಮನಿಗೆ ಊಟ ಇಕ್ಕೊಟ್ಟಿದ್ದೀನಿ. ಊಟ ಮಾಡಮ್ಮ. ಅಮ್ಮನಿಗೆ ಊಟ ಇಕ್ಕೊಟ್ಟೆ. ಇವಾಗ ನಾನು ಒಂದು ಸ್ವಲ್ಪ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ಮನೆಯೆಲ್ಲ ಆವಾಗಲೇ. ಯಾರೆಲ್ಲ ನನ್ನ ಈ ಬ್ಲಾಗ್ ನಿಮಗೆ ಇಷ್ಟ ಆದರೆ, ಈ ವಿಡಿಯೋಸ್ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.